ಎಂತ ಅವನು ಎಂತ ಮನುಷ್ಯನಾಗಿದೆ, ದೇವ್ರಂತ ಮನುಷ್ಯ ಆಗಿದ್ರು ಸಾರೇ ಕುಡಿಬೇಕಾಯ್ತದೆ.
ಬ್ರದರ್, ನಿಮ್ಗೆಲ್ಲ ಡ್ಯೂಟಿಗಳು ಕರೆಕ್ಟಾಗಿ ಬೀಳ್ತಿದ್ಯಾ? ನಿಜ ಹೇಳಿ, ಆನಿಷ್ಟವಾಗಿ ಹೇಳಿ, ಬೀಳ್ತಿದ್ಯಾ?
ಡ್ಯೂಟಿಗಳೇ ಇಲ್ಲ ಸರ್, ಬೆಳಗ್ಗೆಯಿಂದ ಏನು ಬೋನಿನೇ ಮಾಡಿಲ್ಲ.
ಡ್ಯೂಟಿಗಳಿಲ್ಲ. ಈಗ ಕೆಲವು ನನ್ನ ಮಕ್ಳು ಹೇಳ್ತಾರೆ, ಕಷ್ಟಪಡ್ರಿ ಕಷ್ಟಪಡ್ರಿ, ಯಾವ ತರ ಕಷ್ಟಪಡ್ಬೇಕು ಒಂದ್ ಸ್ವಲ್ಪ ಹೇಳ್ರಿ
ಬೆಳಗ್ಗೆ ಎದ್ದು ಬಂದು ರೋಡಲ್ಲಿ ನಿಂತ್ಕೋಬೇಕಷ್ಟೇ. ರೋಡಲ್ಲಿ ನಿಂತಿದ್ದೀವಿ, ಒಂದು ಡ್ಯೂಟಿ ಇಲ್ಲ ಏನಿಲ್ಲ. ವ- ಬ- ಗಾಡಿ ಪಡಿ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಅಲ್ವಾ? ಈ ಲೋಫರ್ ನನ್ನ ಮಕ್ಳು ಹೇಳ್ತಾರೆ ಕಷ್ಟಪಟ್ಟು ದುಡಿರಿ, ಮೀಟರ್ ಹಾಕಿ ಮೀಟರ್ ಹಾಕಿ ಅಂತಾರೆ. ಅಣ್ಣ ಮೀಟರ್ ಹಾಕು ಮೀಟರ್ ಹಾಕು ಅಂತಾರೆ. ಮೀಟರ್ ಜನ ಬರ್ತಾರಾ?
ಜನ ಯಾರೋ ಬರ್ತಾರೆ, ಎಲ್ಲ ಬುಕ್ಕಿಂಗೇ ಮಾಡ್ತಾರೆ.
ಎಲ್ಲ ಬುಕ್ಕಿಂಗ್ ಮಾಡ್ತಾವ್ರೆ.
ಹಾಂ, ಊಬರಲ್ಲಿ ಕಿಲೋಮೀಟ್ರ್ ಕಮ್ಮಿ ಕೊಡ್ತಾ ಇದ್ದಾನೆ.
ಹಾ ಅಣ್ಣ ನಿಮ್ಗೆ?
ಹಾಂ.
ಊಬರಲ್ಲಿ ಬಾಡಿಗೆ ಹೊಡಿತೀನಿ, ಕಿಲೋಮೀಟ್ರ್ ಕಮ್ಮಿ, ಭಯಂಕರ ಕಮ್ಮಿ ಮಾಡ್ತಾವನೆ.
ಹಾ ಹೌದಾ?
ಮೊದಲೆಲ್ಲ ಕೂಡ ಪೀಕ್ ಅವರಲ್ಲಿ ಕೊಟ್ಟರೆ ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಎಪ್ಪತ್ತು ಎಂಬತ್ತು ಕೊಡ್ತಾ ಇದ್ದ.
ಹಾ ಹಾ
ಇವಾಗಂತೂ ಐವತ್ತು ಐವತ್ತೆರಡು ರೂಪಾಯಿ.
ಆಮೇಲೆ ಅಣ್ಣ ಇನ್ನ
ನಾವ್ ಹಂಗ್ ಹೇಳ್ತೀವಿ
ಹಾ ಹೇಳಿ
ಇನ್ನೊಂದು ಏನ್ ಗೊತ್ತೇನಣ್ಣ, ಇವತ್ತು ನಮ್ಮ ಇದ್ರೊಳಗೆ ವಿಡಿಯೋ ನೋಡಿ ಕಮೆಂಟ್ ಹಾಕ ನಮ್ಮ ಮಕ್ಳು ಇರ್ತಾರ, ಅವ್ರಿಗೆ ಒಂದು ಮಾತು ಹೇಳ್ತೀನಿ.
ಹೇಳಿ.
ಇವತ್ತು ಕಮೆಂಟ್ ಹಾಕ್ತೀರಾ, ನಾಳೆ ದಿನ ರೋಡಲ್ಲಿ ನಿಮ್ಮ ಅಪ್ಪ ಅಮ್ಮ ಏನಾರು ಆಕ್ಸಿಡೆಂಟ್ ಆಗಿ ರೋಡಲ್ಲಿ ಬಿದ್ರೆ ಇದೇ ಆಟೋನೇ ಬರೋದು, ಬೇರೆ ಯಾರು ಬರಲ್ಲ, ಬೈಕ್ ಒಂದು ಬರಲ್ಲ. ನೀವು ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆಲ್ಲ ನಿಮ್ಗೆ ಕಷ್ಟ ಅಂತ ಬಂದ್ರೆ ಒಬ್ಬ ಡ್ರೈವರು ಈ ಒಂದು ಆಟೋನೇ ಬರೋದು, ಅದನ್ನ ತಿಳ್ಕೊಳ್ಳಿ.
ಇಲ್ಲೇ
ಅದು ನಿಜವಾದ ಮಾತು ಬಿಡ್ರಿ.
ಇದೇ ಕಾಕಿ ಬಟ್ಟೆ ಆಟೋ ಡ್ರೈವರ್ ಬರೋದು, ಇದೇ ಕಾಕಿ ಬಟ್ಟೆ ಆಟೋ ಡ್ರೈವರು.
ಹೌದು
ಆಂಬುಲೆನ್ಸ್ ಬಂದು ಅವ್ರ ಅಪ್ಪನ ಹೊತ್ಕೊಂಡಿಗೆ ಅಡ್ಮಿಟ್ ಮಾಡ್ಬಿಟ್ಟು ಬರೋದೇನಿಲ್ಲ, ಸ್ವತಃ ಬರಪ್ಪ.
ಅಲ್ಲ, ಒಂದ್ ಹುಷಾರಿಲ್ಲ ಅಂದ್ರೆ ಚೆಚ್ಕೊಂಡ್ ಹೋಯ್ತೀವಿ ಗಾಡಿನ, ಬೇಗ ಕರ್ಕೊಂಡೋಗಿ ಹಾಸ್ಪಿಟ್ಲ್ ಬಿಡ್ಬೇಕಪ್ಪ ಅಂತ.
ಹಾ ಏಯ್ ರಾಜ ಕೇಳ, ರಾತ್ರಿ ಒಂದು ಗಂಟೆ ಫೋನ್ ಮಾಡ್ತಾನೆ, ಕೆಳಗುಲ್ ಮನೆಯವನು, ಪಕ್ಕದ ರೋಡನೋ, ಬೀದಿಯವನು ಯಾರೋ ಏನ್ ಮಾಡ್ತಾನೆ, ಅಣ್ಣ ಬನ್ನಿ ಅಣ್ಣ ಅಂತ.
ಯಾರು ಬಂದಿಲ್ಲ ಬನ್ನಿ ಅಣ್ಣ ಹೋಗೋಣ.
ನಾವು ಸಾಕಾಗಿ ಹೋಗಿ ಮಲಗಿದ್ರು ನಿದ್ಗಣ್ಣಲ್ಲಿ ನಮ್ಮನೆ ಮಕ್ಳಿಗಾದಂಗೆ ನಾವು ಕರ್ಕೊಂಡು ಹಾಸ್ಪಿಟಲ್ ಸೇರಿಸ್ತೀವಿ.
ಹೌದು
ಅಣ್ಣ. ಇನ್ನೊಂದೇನಂದ್ರೆ ಮಧ್ಯರಾತ್ರಿ ಎರಡು ಗಂಟೆ ಬಾಗಿಲು ತಟ್ಟಾರೆ, ನನ್ನ ಮನೆಯಲ್ಲೂ ತಟ್ಟಿದ್ದಾರೆ. ಯಾಕೆ? ಒಂದು ಆಟೋಗೋಸ್ಕರ.
ಹೌದು
ಯಾವ ಬೈಕು ಕೂಡ ಕರ್ದಿಲ್ಲ, ಬೈಕ್ನ ಯಾರನ್ನೂ ಕರ್ಕೊಂಡೋಗಿಲ್ಲ, ಕರಿಯೋದೇ ಆಟೋದರ್ನ. ಹುಷಾರಿಲ್ಲ, ವಯಸ್ಸಾಯ್ತು, ಕುಂಡ್ರು ಕುಡ್ರು, ಹ್ಯಾಂಡಿಕ್ಯಾಪ್ ಯಾರೇ ಬರ್ಲಿ, ಒಂದು ಪ್ರೆಗ್ನೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರನ್ನ ಕರ್ಕೊಂಡೋಗೋ ಒಂದು ಆಟೋ. ಆಕ್ಸಿಡೆಂಟ್ ಆಯ್ತು ಅಂದ್ರೆ ಆನ್ ಸ್ಪಾಟ್ ಅಲ್ಲಿ ಬರೋದು ಆಂಬುಲೆನ್ಸ್ ಗಿಂತ ಆಟೋ. ಅದಕ್ಕೊಂದು ರೆಸ್ಪೆಕ್ಟ್ ಕೊಡ್ರಿ.
ನಮ್ಮನೆ ಕೆಳಗುಲ್ ಮನೆಯಲ್ಲ, ಕೆಳಗುಲ್ ಮನೆ ಏನ್ ಗೊತ್ತಾ, ಹಿಂಗೆ ಡೆಲಿವರಿ ಕೇಸು ಐದು ಜನ ಅವ್ರು ಸಣ್ಣ ಅವರು. ಯಾವ್ದಪ್ಪ ಇದು, ಅದೇ ಆಂಬುಲೆನ್ಸ್ ಆಂಬುಲೆನ್ಸ್ಗೆ ಸಾವಿರ ರೂಪಾಯಿ ಏನು ಡೀಸೆಲ್ ಹಾಕಿ ಸೋಬಿದ್ದೀನಿ, ಡೀಸೆಲ್ ನಿಂತಾರೆ ಅಂದ.
ಹಾ
ಆಮೇಲೆ ಒಂದು ಮುಂಚೆ ಚಿಕ್ಕ ಮಗ ಹೋಗ್ಬಂದು ಅಂಕಲ್ ಅಂಕಲ್ ಅಮ್ಮ ಕೂಗ್ತಾರೆ ಅಂಕಲ್ ಅದು ಹೋಗ್ಬಂದು ನೋಡ್ತೀನಿ, ಅವ್ರು ಐದು ಜನ ಅವ್ರೆ ಇವ್ರ ಹಾಸ್ಪಿಟಲ್ ಐದು ಜನನು ಈ ಪೇಷಂಟ್ ಹಾಕೊಂಡು ನಾನು ಆದೇ ಜನ ನಾನು ನನ್ನ ಗಾಡೀಲಿ ಹಾಕೊಂಡು ಹೋಗ್ಬಿಟ್ಟು air gas B D company air gas ಮಾಡಿ ಸೆಟ್ ಮಾಡಿದ್ದೀನಿ.
ಅಲ್ಲ, ನಾವ್ ಮಾಡೋ ಒಳ್ಳೆ ಕೆಲ್ಸ ಎಲ್ಲ ಅವ್ರು ಎತ್ತಿ ಹೇಳಲ್ಲ.
ಹಾ ಬರಲ್ಲ ಅದಲ್ಲ, ಬರಲ್ಲ ಬರಲ್ಲ.
ಅದೇ ಇವಾಗ ಕಮೆಂಟ್ ಹಾಕ್ತಾರೆ ನೋಡ್ರಿ, ಅವರೇ ನಾಳೆ ದಿನ ರೋಡಲ್ಲಿ ಬಿದ್ದಿರ್ತಾರೆ.
ಹಾ
ಕಮ್ ಇಲ್ಲ ಇನ್ನೊಂದೇನಂದ್ರೆ ಕಮ್ ಈಗ ಕಮೆಂಟ್ ಆಗ್ತಾರಲ್ಲ, ಅವನೇ ಬಿದ್ದಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಅಪ್ಪ ಅಮ್ಮ ನಾಳೆ ದಿನ ರೋಡಲ್ಲಿ ಬಿದ್ರೆ ಇದೇ ಆಟೋನೇ ಬರೋದು, ಇದೇ ಡ್ರೈವರೇ ಬರೋದು, ಅದನ್ನ
ಆವಾಗ ಟೂ ವೀಲರ್ ಅಂತವ್ರನ್ನ ಟೂ ವೀಲರ್ ಕರ್ಕೊಂಡೋಗ್ ಬಿಡ್ಬೇಕು. ಹೌದು, ರೋಡ್ ಮೇಲೆ
ಖಂಡಿತವಾಗಿ ಖಂಡಿತ
ತಿಳ್ಕೋಬೇಕು.
ಓಡಾಡೋದು ಯಾರು ಹೇಳಕ್ಕಾಗಲ್ಲ, ಬೀಳ್ಲೇಬೇಕು, ಬೀಳ್ಬೇಕು, ಎದ್ದೊಳ್ಬೇಕು.
ಖಂಡಿತವಾಗಿಯೂ
ಇವಾಗ ಬ್ಯಾಡ್ ಕಮೆಂಟ್ ಹಾಕ್ಬಿಟ್ಟು ಅನ್ಬಿಟ್ಟು ಅವ್ನ್ ಬಿದ್ದಾವ್ ಅನ್ಬಿಟ್ಟು ನಾವ್ ಎತ್ಕೊಂಡ್ ಹೋಗ್ದಿರ ಇರಲ್ಲ, ಎತ್ಕೊಂಡ್ ಹೋಗೇ ಹೋಯ್ತೀವಿ.
ಇವು ನಡೆಯೋ ಕಾಲು ಎಡಬೆ ಎಡ್ಬಿಡ್ತದೆ, ನಡೆಯೋ ಕಾಲು ಎಡಬೆ ಎಡ್ಬಿಡ್ತದೆ.
ಹೌದು
ನಾನು ಒಳ್ಳೆಯವನು, ನಾನು ಕೆಟ್ಟವನು, ನಾನು ಚೆನ್ನಾಗಿದ್ದೀನಿ, ಚೈನ್ ಹಾಕೊಂಡಿದ್ದೀನಿ, ಉಂಗುರ ಹಾಕೊಂಡಿದ್ದೀನಿ, ಕಾರ್ ಅದೇ ಅಂದ್ರೆ ಕಾರ್ ಇರೋನು ಅವತ್ತು ತೆಕ್ಕೊಡಕ್ಕಾಗಲ್ಲ.
ಹೌದು ಹೌದು, ನಿಜ ಬಿಡ್ರಿ ಅದು.
ಕಾರ್ ಒಂದೇ ಬಂದು ನಮ್ಮ ಮನೆ ಬಾಗಿಲು ತಟ್ಟಬೇಕು, ಡ್ರೈವರಣ್ಣ ಡ್ರೈವರಣ್ಣ ಬಾ, ನನ್ನ ಹೆಂಡತಿ ಹೊಟ್ಟೆ ನೋವು, ಇನ್ನೇ ಜಿಲ್ಲೆದಾಗ ಟೈಮು ಇಲ್ಲಿ ತಟ್ಟಾನೆ ಬಾಗ್ಲ, ಯಾರ ಮನೆ ಬಾಗ್ಲ?
ಹೌದು, ಒಬ್ಬ ಡ್ರೈವರ್
ನಮ್ಮನೆ ಬಾಗ್ಲೇ.
ನಮ್ಮ ಆಟೋ ಡ್ರೈವರ್ ಮನೆ ಬಾಗ್ಲ.
ಮನೆ ಬಾಗ್ಲು.
ಅವತ್ತೆದ್ದು ದಡ ನಮ್ಮ ಮಗನ ತೊಳೆದಲ್ಲಿ ಕಣ್ಣು ಒರೆಸ್ಕೊಡುವ ನಮ್ಮ ಆಟೋ ಡ್ರೈವರು.
ಹೌದು,
ಬೆಲ್ ಚಟ್ಕೊಂಡು ಹೇಳ್ತೀನಿ, ನಮ್ಮ ಆಟೋ ಡ್ರೈವರ್ಗಳು ಸಪೋರ್ಟ್ ಮಾಡಿದಾಗ ಯಾವ ಡಿಪಾರ್ಟ್ಮೆಂಟ್ ಮಾಡಲ್ಲ.
ಮಾಡಲ್ಲ.
ಅಣ್ಣ
ಆದ್ರೆ ಅವ್ನ್ ಹೇಳ್ತಾ ಇದ್ ಇಲ್ವಲ್ಲ.
ಹಾ
ಪ್ರತಿಯೊಬ್ಬ ಡ್ರೈವರು ಕೂಡ ತನ್ನ ಅವನ ಜೀವನ ಒತ್ತೆ ಇಟ್ಟು ರೋಡಲ್ಲಿ ಒಂದೊಂದ್ ಟೈಮ್ ಎಷ್ಟು ಫಾಸ್ಟ್ ಆಗಿ ಕರ್ಕೊಂಡಿದ್ದಾನೆ ಪ್ಯಾಸೆಂಜರ್ ಅಂದ್ರೆ ಅವ್ರ ಕಷ್ಟಕ್ಕೆ ಇವನ್ ಸ್ಪಂದಿಸ್ತಾನೆ.
ಹೌದು.
ಇವ್ರು ಈಗ ಒಬ್ಬ ಡ್ರೈವರ್ ಸ್ಪೀಡ್ ಆಗಿ ಆಟೋ ಓಡಿಸ್ತಾನೆ ಅಂದ್ರೆ ಅವ್ನ್ ದರ್ದಿರಲ್ಲ, ಪ್ಯಾಸೆಂಜರ್ ದರ್ದಿಗೆ ಹೋಗೋದು, ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಕೆಲವು ನನ್ನ ಮಕ್ಳು ಹೇಳ್ತಾರೆ, ನೀವು ದುಡಿಯಲ್ಲ, ನೀವು ಸುಮ್ಮನೆ ಓತ್ಲ ಹೊಡಿತೀರ ಅಂತ. ಇನ್ ಕೆಲವರು ಅಂತಾರೆ ಮೀಟರ್ ಹಾಕಲ್ಲ ಅಂತ. ಪ್ರತಿಯೊಂದು ನಾವ್ ಎಷ್ಟೇ ನಿಯತ್ತಾಗಿ ದುಡಿದ್ರು, ನಾವ್ ಎಷ್ಟೇ ಮೀಟರ್ ಹಾಕೊಂಡು ಬಾಡಿಗೆ ಹೊಡಿತಂದ್ರು, ನಾವ್ ಎಷ್ಟೇ ಒಳ್ಳೆಯವ್ರು ಅಂತ ತಂದ್ರು ಯಾವನು ಒಪ್ಕೊಳ್ಳಲ್ಲ.
ಹಾ,
ಈಗ ಡ್ರೈವರ್ಗಳೆಲ್ಲ ಕಚಡಗಳಾದ್ರೆ ಇವ್ರೇನ್ ಸಾಚಗಳ?
ತುಂಡು ಮಾತಾಡ ಮಾತಾಡ್ತಾರೆ ಬರೀ ಮಾತು. ಅದು ಇಲ್ಲಿಂದ ಯಾವತ್ತು ಇಲ್ಲಿ ಆತ್ಮ ಶುದ್ಧ ಇರ್ಬೇಕು, ನಾಲಿಗೆ ಚೆನ್ನಾಗಿರ್ಬೇಕು.
ಖಂಡಿತ
ಏನಿರ್ಬೇಕು? ಆತ್ಮ ಶುದ್ಧ ಇರ್ಬೇಕು, ನಾಲಿಗೆ ಚೆನ್ನಾಗಿರ್ಬೇಕು, ಅವ್ನು ಮಾತಾಡ್ಬೇಕು. ಸೋಮನ್ ಇಲ್ಲಿ ಮಾತಾಡ್ಬಿಟ್ಟು ಅವ್ನು ನಂಗೆ ನಿಂಗೆ ಏನ್ಬಿಟ್ಟು ಮಾತಾಡೋದಲ್ಲ.
ನೋಡ್ರಿ, ಇಷ್ಟು ಗಾಡಿಗಳು ಇವತ್ತು ಇಲ್ಲಿ ನಿಂತಿದೆ ಅಂದ್ರೆ
ಹ್ಞೂ ನೋಡು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು
ನಮ್ಗೇನ್ ಮಾಡಕ್ ಕೆಲ್ಸ ಇಲ್ದಿರ ರೋಡಲ್ಲಿ ನಿಂತಿದೀವ
ಅಲ್ಲಿ ತೋರ್ಸೋಣ ಗಾಡಿಗಳು ನಂಗೆ.
ಹತ್ತು ಹನ್ನೊಂದು ಹನ್ನೆರಡು ಹದಿನೈದು ಗಾಡಿ ನಿಂತವೆ. ಮೂರು ಗಂಟೆಯಿಂದ ನಿಂತವಿಲ್ಲೇ, ಮೂರು ಗಂಟೆಯಿಂದ.
ಮೂರ್ ಗಂಟೆಯಿಂದ ಹದಿನೈದು ಗಾಡಿ ಅಣ್ಣ ನಂದು ನೋಡ್ರಿ, ಅಲ್ಲೂ ನಿಂತಾವ್ ನೋಡ್ರಿ, ಅಲ್ಲೂ ಮೂರ್ ಗಾಡಿ, ನನ್ ಗಾಡಿನೂ ಆಯ್ತಲ್ಲಿ.
ಹಾ ಆ ಕಡೆ. ಅಯ್ಯೋ ಕೇಳ್ಕೊಂಡ್ರೆ ನಾನು ನಡ್ರಿ ಫೋನಾಗ ಮನೆಗೆ ಹೋಗ್ಬಿಟ್ಟು ಕೈಕಾಲು ಮಗ ತೊಳ್ಕೊಂಡು ಏನೋ ದೇವ್ರು ಕೊಟ್ರು.
ಒಂದ್ ನಿಮಿಷ ರೀ, ಕೊನೆದಾಗಿ ಏನ್ ಹೇಳ್ತೀರಾ ಹೇಳ್ರಿ.
ಯಾರು?
ಜನ ಈಗ ನಮ್ಮ ವಿಡಿಯೋ ನೋಡೋರ್ಗಾಗಿರ್ಬೋದು, ಇಲ್ಲ ಕಮೆಂಟ್ ಮಾಡೋರ್ಗಾಗಿರ್ಬೋದು, ಒಂದೇ ಮಾತಲ್ಲಿ ಏನ್ ಹೇಳ್ತೀರಾ?
ಹ್ಮ್ ಹ್ಮ್ ನೋಡೋರ್ಗೆ ಕೇಳೋರ್ಗೆ ಇದು ಓಕೆ ಅಂದ್ರೆ ಕಮೆಂಟ್ ಕೊಡ್ಲಿ, ಇಲ್ಲ ಸರಿ ಇಲ್ಲ ಅಂತಂದ್ರೆ ಅದೇನು ಹೇಳ್ತಾರೆ ಅವ್ರು ಹೇಳಿ. ಇದನ್ನ ಅರ್ಕೊಳ್ಳೋರು ತಿಳ್ಕೊಳ್ಳೋರು ಬುದ್ಧಿವಂತರ ಆದ್ರೆ ಕರೆಕ್ಟಾಗಿ ಕಮೆಂಟ್ ಮಾಡ್ತಾರೆ, ಆಯ್ತಾ? ಇಲ್ಲ ಅಂತಂದ್ರೆ ಕಮೆಂಟ್ ಮಾಡಲ್ಲ ಅಷ್ಟೇ.
ನೋಡ್ರಿ. ಆಟೋದವ್ರನ್ನ ಎಲ್ಲಾರು ನೀವು ಬ್ಯಾಡ್ ಕಮೆಂಟ್ ಹಾಕಿದ್ರು ಅಷ್ಟೇ, ಕಮೆಂಟ್ ಹಾಕೋರು ನಾಳೆ ದಿನ ರೋಡಲ್ಲಿ ಬಿದ್ದಿರ್ತೀರಾ. ಇದೊಂದು ಗ್ಯಾಪ್ನ ಇಟ್ಕೊಳ್ರಿ. ಅವತ್ತು ಯಾರು ಬರಲ್ಲ, ಟೂ ವೀಲರ್ ಆಗ್ಲಿ ಇನ್ನೊಬ್ಬ ಮತ್ತೊಬ್ಬ ಯಾರು ಬರಲ್ಲ.
ಬರೋರೆ ನಾವು ಅಣ್ಣ ಹತ್ರ ಬರೋಣ,
ಬಂದ್ರೆ ಆಂಬುಲೆನ್ಸ್ ಬರ್ಬೇಕು, ಇಲ್ಲ ನಾವ್ ಬರ್ಬೇಕು.
ಹತ್ರ ಬರ್ರಿ, ಹತ್ರ ಬರ್ರಿ ಒಂಚೂರು ಹೇಳ್ತೀನಿ.
ಆಂಬುಲೆನ್ಸ್ ಬರ್ಬೇಕು, ಇಲ್ಲ ಆಟೋದವ್ರು ಬರ್ಬೇಕು, ಇಷ್ಟೇ. ಇನ್ ಯಾರು ಬಂದ್ ನಿಮ್ನ ಬಿದ್ದೋಗವ್ರ ಅನ್ಬಿಟ್ಟು ಎತ್ಕೊಂಡಾಗಲ್ಲ.
ಆಮೇಲೆ ಬರೋದು ಎಷ್ಟಕ್ಕೆ?
ನಾವೇ ಬರ್ಬೇಕು, ಇಲ್ಲ ಆಟೋ ಆಟೋದವರೇ ಬರ್ಬೇಕು, ಇಲ್ಲ ಆಂಬುಲೆನ್ಸ್ ಬರ್ಬೇಕು. ನಾವ್ ಹೋಯ್ತಾ ಇರ್ತೀವಿ ರೋಡಲ್ಲಿ ಬಿದ್ದಿರ್ತೀರ, ಪೊಲೀಸರು ಕರೀತಾರೆ, ಬಪ್ಪ ಕರ್ಕೊಂಡೋಗ ಅಂತ.
ಹಲೋ,
ನಾವೇನು ಇದೇ ಮಾಡಲ್ಲ, ಬನ್ನಿ ಸರ್ ಅನ್ಬಿಟ್ಟು ನಾವ್ ಯಾರನ್ನ ಕೇಳೋದು. ಇವಾಗ ನೋಡ್ರಿ, ಒಬ್ರು
ಅಲ್ಲ
ಹಾ ಇವ್ರೆ
ಹುಷಾರಿಲ್ಲ, ಗಾಡಿಲಿ ಏನೋ ಬಿದ್ದಿರ್ತಾರ
ಅಲ್ಲಲ್ಲ ಏನ್ ಹೇಳಿ
ಇರ ಏ ಹಂಗಾರ ಸಮಯ
ನೈಟ್ ಹೊತ್ತು.
ಅಲ್ಲ ಇನ್ನೊಂದು ಹೇಳ್ತೀನಿ ಕೇಳ್ರಿ. ಈಗ ಎಕ್ಸಾಂಪಲ್ ನಾನೊಂದು ಹೇಳ್ತೀನಿ. ಇವತ್ತು ಒಂದು ಆಟೋದಲ್ಲಿ ಹ್ಯಾಂಡಿಕ್ಯಾಪ್ ಆಗ್ಲಿ, ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಇಮ್ಮಿಡಿಯೇಟ್ಲಿ ಕರಿಯೋದು ಯಾರನ್ನ? ಆಟೋನ. ಬೈಕನ್ ಕರಿಯಲ್ಲ ಅಲ್ವಾ?
ಅದನ್ನೇ ಹೇಳ್ತಿರೋದು.
ಇರೇ ಇರೇ ಒಂದ್ ನಿಮಿಷ ರೀ, ಬೈಕನ್ನ ಕರಿಯಲ್ಲ. ಬೈಕಲ್ಲಿ ಹೋಗೋರು ಯಾರು? ಚಡ್ಡಿ ಹಾಕೊಂಡು ಮಿಡ್ಡಿ ಹಾಕೊಂಡು ಹೋಗೋ ಹುಡುಗಿರೇ ಹೊರತು ಬೇರೆ ಯಾರು ಹೋಗಲ್ಲ.
ಹೌದು ಹೌದು.
ಕಷ್ಟ ಅಂತ ಬಂದ್ರೆ ಬರೋದೇ ನಮ್ಮ ಆಟೋ.
ಅದಕ್ಕೆ
ಅಂತ ಆಟೋದವ್ರಿಗೆ ಅವಮಾನ ಮಾಡ್ಕೊಂಡು ಇವತ್ತು ನಮ್ಮ ಆಟೋ ಕಾಂಪಿಟೇಷನ್ ಇಪ್ಪತ್ತು ಸಾವಿರ ಬೈಕ್ ಎತ್ಕೊಂಡು ರೋಡ್ ಬರ್ತಾರೆ.
ಸರ್ ಇವಾಗ ಕಮೆಂಟೇ ಬೇರೆ ಬೇರೆ ತರ ಹಾಕ್ತಾರೆ, ಆಟೋದವ್ರಿಗೆ ಬೆಲೆನೇ ಕೊಡಲ್ಲ.
ರಾಜು ಏ ಇಲ್ಲಿ ಕೇಳ್ರಿ, ಆಕ್ಸಿಡೆಂಟ್ ಆದ್ರೆ ಪೊಲೀಸರ ಬಂದು ಯಾರೋ ಬಂದು ಏ ಬಾರೋ ಆಟೋ ಇವತ್ತು ಏನದು ಆಂಬುಲೆನ್ಸ್ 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 ಬರಕ್ ಆಂಬುಲೆನ್ಸ್ ಬರಕ್ ನಾವು ಸತ್ತೋಗಿರ್ತಾನೆ.
ಅದೇ ಹಾ ಹೌದು, ನಾವೇ ಕರ್ಕೊಂಡು ಹೋಗ್ಬೇಕು. ಇವಾಗ ಏ ಬೇಡ ಹೋಗ್ರಿ, ಟೂ ವೀಲರ್ನ ಕರ್ಕೊಂಡು ಹೋಗ್ರಿ ಅನ್ನಕ್ಕಾಯ್ತದ? ಹೌದು
ಅಣ್ಣ ಆಂಬುಲೆನ್ಸ್ ಬರಕ್ ಅರ್ಧ ಗಂಟೆ ಆದ್ರೂ ಬೇಕು, ಕನಿಷ್ಠ ಪಕ್ಷ ಇಪ್ಪತ್ತು ನಿಮಿಷ ಆದ್ರೂ ಬೇಕು.
ಹಾ ಹೋಗಿ ನಾವೇ ತಪ್ಪಿ ನಾವೇ ಎತ್ಕೊಂಡೋಗಿ ನಾವೇ ಹಾಸ್ಪಿಟಲ್ಗೆ ದುಡ್ಡಿಂದ ಹಾಕ್ತೀವಿ, ದುಡ್ಡಿಂದ ಹಾಕ್ತೀವಿ, ನಾವೇ ನಾವೇ ಒಂದು ಐನೂರು ಸಾವಿರ ಕೈ ಕೊಟ್ಟು ಬರ್ತೀವಿ ಅಂತ ಜನ ನಾವು.
ಹೌದು ಹೌದು, ನಾವು ನೀ ಆದ್ರೂ ನಮ್ನ ಏನು ನ್ಯಾಯ ಇದ್ ಮಾಡ್ತಾ ಇಲ್ವಲ್ಲ.
ಇಲ್ವಲ್ಲ, ಪ್ರಯೋಜನ ಬಂತು.
ಹಾ ಅಷ್ಟೇ.
ಹಾ
ಏನಾರ ಒಂದು ಹೆಣ್ಮಕ್ಳಿಗೆ safety safety two wheeler safety ಆಯ್ತಾ?
ಇಲ್ಲ ನಾವೇನ್ ಮಾಡ್ತೀವಿ?
ಇಲ್ಲ. ಗಾಡಿಲೇ ಬಿದ್ಲಿ ಏನಕ್ಕೆ ಬೀಳಿ, ಫಸ್ಟ್ ನಮ್ಮ ಆಟ ಕರ್ಕೊಂಡೋಗಿ ನಾವು ಹಾಸ್ಪಿಟ್ಲ್ ಹತ್ರ ಬಿಡ್ತೀವಿ.
ಅಂಕಲ್ ಅಂಕಲ್ ಹಂಸು ಅಂಕಲ್, ಅಮ್ಮ ಅಂಕಲ್ ಗುಂಡಿ ಅಂಕಲ್ ಅಂತಾರೆ, ಆಯ್ತಾ?
ಹಾ, ಕಾಸಿಲ್ಲ ಅಂದ್ರೆ ನಾವು ಬಿಟ್ಬಿಟ್ಟು ಹೋಯ್ತೀವಿ.
ನಮ್ಮ
ಅಣ್ಣ ಇನ್ನೊಂದೇ ಅಂದ್ರೆ ನಮ್ಮ ಆಟೋದಲ್ಲಿ ಹತ್ತು ರೂಪಾಯಿ ಕಮ್ಮಿ ಕೊಟ್ಟರು ನಾವು ಈಸ್ಕೊಂಡಿದೀವಿ.
ಹೌದು
ಗರ್ಭಿಣಿಯರಿಗೆ ಉಚಿತ ಅಂತ ಇವತ್ತಿಗೂ ನಮ್ಮ ಆಟೋದಲ್ಲಿ ನಾನು ಕೂಡ ಮಾಡ್ತಾ ಇದ್ದೀನಿ.
ಹೌದು
ನನ್ ಗಾಡಿ ಇದೆ, ಅದು ನನ್ನ ಗಾಡಿ ಇದೆ, ಗರ್ಭಿಣಿಯರಿಗೆ ಉಚಿತ ನನ್ನ ಗಾಡಿ ಇದೆ, ನಾನು ಕರ್ಕೊಂಡು ಹೋಗ್ತೀನಿ.
ಹಾ ಹಾ ನಾವಿಷ್ಟೆಲ್ಲ ಆಟೋದಲ್ಲಿ ಒಳ್ಳೆ ಸರ್ವಿಸ್ ಕೊಟ್ಟರು ಕೂಡ ನಮ್ಮ ಆಟೋದ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಾರೆ. ಮತ್ತೆ
ಹೌದು, ಎಲ್ಲ ಮಾತಾಡೋದು ಹಂಗೇನೆ. ಅಯ್ಯೋ ಅವ್ನಿಗೇನ್ಕಪ್ಪ ಅಷ್ಟು ಕೊಡ್ಬೇಕು, ಇವ್ನಿಗೆ ಹೆಂಗಪ್ಪ ಇಷ್ಟು ಮೋಸ ಮಾಡೋರ್ಗೆಲ್ಲ ಕೊಡ್ತಾರೆ.
ಏನೇ
ನಿಯತ್ತಾಗಿ ದುಡಿಯೋದ್ರಾಗ ಯಾರು ಇದ್ ಮಾಡಲ್ಲ,
ಸ್ವಾಮಿ ಆಟೋದವ್ರು ಸರಿಲ್ಲ ಅಂತ ಎಲ್ಲಾರು ಅನ್ನಲ್ರು.
ಯಾರು ಹಂಗೆ ಅರ್ಧಂಬರ್ಧ.
ಅಪ್ಪ ಅಮ್ಮ ಹುಡುಕ್ ಮುಂಚೆ ಹುಟ್ಟಿರೋರು ಹಂಗ ಅನ್ನೋದು, ಅಪ್ಪ ಅಮ್ಮನ ಹುಟ್ಟಿರೋ ಯಾರು ಅನ್ನೋರು, ಅಪ್ಪ ಅಮ್ಮ ಹುಡುಕ್ ಮುಂಚೆ ಹುಟ್ಟಿರೋರು ಹಂಗ ಅನ್ನೋದು ಆಟೋ ಸರಿಲ್ಲ ಅಂತ.
Correct.
ಯಾಕ ಅವ್ನು ಕರೆಕ್ಟ್ ಇದ್ದಾನ?
ಹೌದು.
ಅವ್ನು ಕರೆಕ್ಟ್ ಆಗಿದ್ದಾನೆ ಅಂತಿರ್ಲಿಲ್ಲ, ಅವ್ನು ಕರೆಕ್ಟ್ ಇಲ್ವಲ್ಲ, ಅದಕ್ಕೆ ನನ್ನ ಜೊತೆ ಸೇರ್ಸ್ಕೊಳ್ಳೋಣ ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ರೆ ತಪ್ಪಿರಲ್ಲ.
ಅಲ್ಲ, ವಯಸ್ಸಾಗಿರೋರೆಲ್ಲ ಮನೆ ಮಠ ಎಲ್ಲ ಬಿಟ್ಬಿಟ್ಟು ಬಂದು ದುಡಿತಾರೆ, ಏನ್ ದುಡ್ಡು ನಿಂಗೆ?
ಎಲ್ಲ ಡಿಪಾರ್ಟ್ಮೆಂಟ್ ಅವರು ಒಳ್ಳೇದು ಕೆಟ್ಟರು ಇದ್ದವ್ರೆ ಸ್ವಾಮಿ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಒಳ್ಳೆಯವರು ಕೆಟ್ಟ ಇದ್ದೇ ಇರ್ತಾರೆ. ಕೆಟ್ಟವರೇ ಅಂತ ಹೇಳಕ್ಕಾಗಲ್ಲ ಯಾರಿಗೂ. ಯಾವ ಒಬ್ಬ ಲೋಪರ್ ಮಾಡೋ ಕೆಲಸಕ್ಕೆ ಆಟೋದವರು ಆಟೋದವನು ಅನ್ನಲ್ರು,
ಹೌದು, ಆಟೋದವ್ರು.
ಆಟೋದವರು ಎಲ್ಲ ಎಲ್ಲ ಸೇರ್ಕೊತಾರೆ.
ಆಟೋದವರು ಅವಾಗೇನ್ ಬರ್ತದೆ ಹೇಳಿ, ಎಲ್ಲಕ್ಕೆ ಸೇರ್ಕೊತಾರೆ. ಕುಡಿಕ ಅದೇನಂತಾರೆ, ಕುಡಿಕೆ
ಅಣ್ಣ ಒಂದ್ ನಿಮಿಷ, ಈಗ ಆಟೋದವ್ರು ಸರಿ ಇಲ್ಲ ಅಂತ ಎಲ್ಲಾರು ಹೇಳ್ತಾರಲ್ಲ, ಒಂದ್ ನಿಮಿಷ ಇರ್ರಿ.
ಹೌದು ಹಾ ಹೌದು ಹ್ಮ್ ಹ್ಮ್
ಆಟೋದವ್ರು ಸರಿ ಇಲ್ಲ ಅಂತ ಎಲ್ಲ ಕಮೆಂಟ್ಗಳೆಲ್ಲ ಇದ್ ಮಾಡ್ತಾರೆ. ಅದೇ ಜನಕ್ಕೆ ನೀವು ನಾನು ನಾನು ಕೇಳ್ತೀನಿ, ಅವ್ರು ಎಷ್ಟು ಮಟ್ಟ ಕರೆಕ್ಟ್ ಆದ್ರೆ ಪ್ಯಾಸೆಂಜರ್ ನಿಮ್ಗೆ ಕರೆಕ್ಟ್ ಒಳ್ಳೆ ಪ್ಯಾಸೆಂಜರ್ ಸಿಕ್ಕಿದಾರೆ ಎಲ್ಲರೂ?
ಇವಾಗ ಹಂಗ ಹೇಳ್ತಾರಲ್ಲ, ನಾಳೆ ಇವಾಗ ಆಟೋದವ್ರು ಸರಿ ಇಲ್ಲ ಅಂತ ಹೇಳ್ತಾರಲ್ಲ,
ಒಳ್ಳೆಯವರು ಇದ್ದಾರೆ, ಒಳ್ಳೆಯವರು ಸಿಕ್ಕಿದ್ದಾರೆ, ಕೆಟ್ಟವರು ಸಿಕ್ಕಿದ್ದಾರೆ
ಒಂದ್ ನಿಮಿಷ ಇರ್ರಿ. ಈಗ ಮೋಸ ಮಾಡಿರೋ ಪ್ಯಾಸೆಂಜರ್ಗಳು ನಿಮ್ಗೆ ಸಿಕ್ಕಿಲ್ವಾ?
ಸಿಕ್ಕಿದ್ದಾರೆ.
ಸಿಕ್ಕಿದ್ದಾರೆ.
ಹಾ, ಹಂಗಂದ್ಬಿಟ್ಟು ನೀವು ಪ್ಯಾಸೆಂಜರ್ಗಳು ಅಂತ ಹೇಳಿದ್ರಾ?
ಇಲ್ಲಪ್ಪ,
ಇಲ್ಲ ಒಬ್ಬನೇ ಹೇಳೋದು.
ಒಬ್ಬರನ್ನೇ ತಾನೇ ಹೇಳೋದು. ಮೋಸ ಮಾಡಿದವ್ರು ಒಬ್ಬರನ್ನೇ ಹೇಳ್ತೀರಾ ಹೊರತು ಪ್ಯಾಸೆಂಜರ್ಗಳು ಅಂತ ಯಾರು ಹೇಳಲ್ಲ ಅಲ್ವಾ?
ಹೇಳಲ್ಲ.
ಅದೇ ಆಟೋದಲ್ಲಿ ಯಾರೋ ಒಬ್ಬ ಮಾಡೋ ತಪ್ಪಿಗೆ ಆಟೋದವರು ಅಂತ ಸೇರಿಸ್ತಾರೆ. ಏನ್ ಹೇಳ್ತೀರಾ?
ಇವಾಗ ನೋಡ್ರಿ, ಆಟೋದವ್ರ ಬಗ್ಗೆ ಎಲ್ಲ ಬ್ಯಾಡ್ ಕಮೆಂಟ್ ಹಾಕ್ತಾರಲ್ಲ, ನಾಳೆ ದಿನ ಅವರು ರೋಡಲ್ಲೇ ಓಡಾಡ್ತಾರೆ, ನಾವು ರೋಡಲ್ಲೇ ಓಡಾಡ್ತೀವಿ. ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂತ ಅವಾಗ ಬಿದ್ದಾಗ ನಾವೇ ಬರ್ಬೇಕು.
ನಾವೇ ಬರ್ಬೇಕಲ್ಲಿ, ನಾವೇ ಬರ್ಬೇಕು, ಯಾವನು ಬರಲ್ಲ ಅಲ್ಲಿ.
ಅವ್ರು ಕಮೆಂಟ್ ಮಾಡಿದ್ರು ನಮ್ ಗಾಡಿಲ ನಾವೇ ಕರ್ಕೊಂಡೋಗಿ ಬಿಡ್ಬೇಕು ಅವ್ರನ್ನ.
ಏ ಇರಿ ಇರಿ ಶಿವ, ಸರಿ ಇರಿ.
ಇನ್ನೊಂದೆಲ್ಲ ಇವತ್ತು ಕಮೆಂಟ್ ಮಾಡೋಣ
ಮೊನ್ನೆ ಟೂ ವೀಲರ್ ಹೋದಾಗ ಆ ಯಮ್ಮ ಒಂದ್ ಕಡೆ ಬಿದ್ದು, ಇವನೊಂದ್ ಕಡೆ ಬಿದ್ದ, ಗಾಡಿ ಒಂದ್ ಕಡೆ ಬಿದ್ದು, ಅವ್ನ ಹೆಂಡತಿ ಮಕ್ಳಿಗೆ ಸರ್ಕಾರ ಕೊಡ್ತಾ, ಕೋರ್ಟ್ ಕೊಡ್ತಾ, ರ್ಯಾಪಿಡೋ ಕೊಡ್ತಾ, ಓಲಾದವ್ರು ಕೊಟ್ಟ, ಅನುಭವಿಸ್ತಾರ ಅವರು, ಸಾಯ್ತಾರೋರು ಅವರು.
ಹೌದು, ಕೊಡ್ತಾರೆ, ಯಾರು ಕೊಡ್ಲಿಲ್ಲ. ಹೌದು ಹೌದು
ಈ ನನ್ನ ಮಕ್ಕಳು ಮಕ್ಕ ಮಕ್ಕಳು ಏನ್ ಸೀಟ್ ಮೇಲೆ ಕೂತ್ಕೊಂಡಿರೋ ಇವರು, ರೋಡಲ್ಲಿ ಸಾಯ್ತಾರೋ ನಾವು. ಆ ಟೂ ವೀಲರ್ ಬಿದ್ದೋಳು ನಮ್ಮ ಆಟೋದಲ್ಲಿ ಇಟ್ಕೊಂಡು ಹಾಸ್ಪಿಟಲ್ ಹಾಕಿರೋದು ಗೊತ್ತಾ ನಿನ್ಗೆ?
ಹೌದು.
ಹಾ, ನಾವಿಲ್ಲವನಮ್ಮ, ಯಾಕಮ್ಮ ಬಾರಮ್ಮ ಕಾಶಿಲನ್ನ ಕರ್ಕೊಂತ ನಮ್ಮ ಆಟೋ. ಇದೇ ತರ ಬಿಸ್ನೆಸ್ ಆಯ್ತು ಅಂತಂದ್ರೆ ಎಂತ ಅವನು ಎಂತ ಮನುಷ್ಯನಾಗಿರಿ, ದೇವ್ರಂತ ಮನುಷ್ಯ ಆಗಿದ್ರು ಸಾರೇ ಕುಡಿಬೇಕಾಯ್ತದೆ.
ಈಗ. ಹಾ
ನೋಡ್ತಾರೆ ಹಂಗೇನೆ, ಸಾರೆ ಕುಡಿದು ಕುಡಿದು ಸಾಕಾಗ್ಬಿಟ್ಟು ಸಂಪಾದನೆ ಇಲ್ಲ ಅಂದ್ರೆ ವಿಷ ಕುಡಿಬೇಕಾಯ್ತದೆ.
ಈಗೆಲ್ಲ ಹಂಗೆ ಆಗೋದು ಪರಿಸ್ಥಿತಿ ಹಂಗೆ
ನಾನೇನೇನ್ರಿ ಈ ಮಾತು ಸತ್ಯ ಸತ್ಯ ಸತ್ಯ, ಖಂಡಿತವಾದ ಮಾತು, ಏನು ಇಲ್ಲ ಇಲ್ಲಿ. ನೋಡಿ ಹಂಗೆ ಹಂಗೆ ನೋಡಿ ನಮ್ಮ ಡ್ರೈವರ್ಗಳು ಎಂಟು ಮಕ್ಕಳು ಬೀದಿ ಬರ್ತಾರೆ, ಆಮೇಲೆ ವಿಷ ಕುಡಿದು ಸಾಯ್ತಾರೆ ಇವರು.
ಹಾ,
ಎಂಟು ಮಕ್ಕಳು ಬೀದಿ ಬರ್ತಾರೆ. ಏನೈತೆ ಅಂತ ನೋಡಿದೆ ನೀನು? ಏನ್ರಿ ಹೇಳೋದು ರೋಡಲ್ಲಿ?
ಏನಿಲ್ಲ,
ಏ ಹೋಗ್ ಸೋಮಣ್ಣ ಏನಾರ ಅಂತ ಅಂದ್ರೆ ಯಾರು ಮಾತಾಡ್ತಾರೆ? ಯಾರು ಮಾತಾಡೋದಿಲ್ಲ, ಎಲ್ಲ ಕಂಡ್ರೆ
ಅಣ್ಣ, ಇನ್ನೊಂದೇನ್ ಗೊತ್ತಾ, ಈಗ ಇಪ್ಪತ್ತು ಸಾವಿರ ಬೈಕ್ ಎತ್ಕೊಂಡ್ ರೋಡಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ನೋಡ್ರಿ.
ಮಾತಾಡಿದ್ರೆ ಪ್ರಯೋಜನ ಇಲ್ಲ.
ಮಾಡ್ತಾ ಇದ್ದಾರೆ,
ಈ ಗಾಡಿ ಬಂಡವಾಳ ಒಂದ್ಸರಿ ನೋಡ್ರಿ.
ವೈಟ್ ಬೋರ್ಡ್ ಬಾರಲ್ಲಿ ಹೊಡಿತಾವ್ರೆ.
ಆ ನೋಡ್ರಿ, ಅಲ್ಲಲ್ಲ ಇಷ್ಟೆಲ್ಲ ಸೌಕರ್ಯ, ಇಷ್ಟು ಸೌಕರ್ಯ ನೋಡ್ರಿ, ಸಿಸ್ಟಮು, ಟಿವಿ, ಆ ನೋಡ್ರಿ ಸೀಟು, ಇಷ್ಟೆಲ್ಲ ಮಾಡಿಸಿ.
ಸಂಪಾದನೆ ಮಾಡ್ತಾ ಇದ್ದಾರೆ.
ಏನ್ ಎಲ್ಲ ಸಾಲ ಮಾಡ್ಕೊಂಡ್ ಮಾಡ್ತದ ಅಷ್ಟೇ.
ಹೌದು. ಯಾಕೆ ಬ್ರದರ್ ಡ್ಯೂಟಿ ಇಲ್ವಾ?
ಎಲ್ಲಣ್ಣ ಏನ್ ಮಾಡ್ದಣ್ಣ, ಡ್ಯೂಟಿ ಇಲ್ಲ ಏನಿಲ್ಲ, ಕುಂತಿದೀವಿ, ಇನ್ನೇನ್ ಮಾಡೋದ?
ವಿಡಿಯೋ ನೋಡ್ಕೊಂಡ್ ಕೂತಿದ್ರಾ? ಸರಿ ಬಿಡ್ರಿ. ಅಲ್ಲ, ಡ್ಯೂಟಿಗಳಿಲ್ದಂಗೆ ಇಷ್ಟು ಜನ ನಾವು ಡ್ರೈವರ್ಗಳು ಓದ್ಲಾ ಹೊಡಿತಿದೀವಿ.
ಹೊಡಿಬೇಕು, ಹೊಡೀರಿ ಹೊಡಿಯಪ್ಪ. ಓದ್ತಾ ನಮ್ಮ ರಾಮಲಿಂಗಾರೆಡ್ಡಿ, ನಮ್ಮ ರಾಮಲಿಂಗಾರೆಡ್ಡಿ ಅವ್ರು ಹೇಳಿದ ವಾಕ್ಯ, ಅವ್ರು ಹೇಳಿದ ವಾಕ್ಯ ಅಂತಾರಲ್ಲ, ಬಿ ಟಿ ಎಂ ಲೆವೆಟ್ಗೆ ಬೆರಳು ಬೆರಳಿಂಗೆ ಗೊತ್ತಿಲ್ಲ, ಬೆರಳಿಂಗೆ ರಾಮರೆಡ್ಡಿ ಎಲ್ಲಾರು ರಾಮಲಿಂಗ ರೆಡ್ಡಿ ಅಂದ್ರೆ ಬಿ ಟಿ ಎಂ ಲೆವೆಟ್ಗೆ ಕಿಂಗು ಅನ್ನೋರು ಗೊತ್ತಾಯ್ತಲ್ಲ, ಕಿಂಗು.
ಎಲ್ಲಾರು ಕಿಂಗೆ, ಆದ್ರೆ ಎಲ್ಲಿ ಗಂಟ ದೊಡ್ಡವ್ರು ಏನ್ ಮಾಡಿದ್ರು ಜೈ ಅಂತಾರಲ್ಲ, ಏನ್ ಮಾಡೋಣ?
ಕರ್ಕೊಳ್ಳ ಜೈ ಸ್ವಾಮಿ, ಜೈ ಅನ್ನೋ ಜೈ ಅನ್ಲೇಬೇಕು, ಜೈ ಅನ್ನೋರಿಗೆ ಜೈ ಅನ್ಲೇಬೇಕು, ಆಯ್ತಾ? ಅಂತಾರಲ್ಲ ನಮ್ಮ ಜನ ಅಂತಾರೆ, ಏನ್ ಮಾಡೋಕ್ಕಾಗಲ್ಲ.
ಬಾ.
ಗುರು, ಬೆಳಿಗ್ಗೆಯಿಂದ ರೋಡಲ್ಲಿ ಬಾಡಿಗೆ ಅನ್ನೋದೇ ಇಲ್ಲ. ಯಾವ ರೋಡ್ಗೆ ಹೋಗ್ಲಿ, ಯಾವ ಗಲ್ಲಿಗೆ ಹೋಗ್ಲಿ, ಯಾವ ಏರಿಯಾಗೆ ಹೋದ್ರು ಒಂದೇ ಒಂದು ಬಾಡಿಗೆ ಅನ್ನೋದಿಲ್ಲ. ಈ ಅಗ್ರಿಗೇಟರ್ ಆ್ಯಪ್ಗಳಲ್ಲಿ ಕಮಿಷನ್ ದುಡ್ಡು ಇಸ್ಕೊಂಡು ನಮಗೆ ಬಾಡಿಗೆನೇ ಆಗ್ತಾ ಇಲ್ಲ. ಬಸ್, ಈಗ ನೀವು ಡ್ಯೂಟಿ ಬೆಳಗಿಂದ ಎಷ್ಟು ಮಾಡಿದಿರಾ?
ಮುನ್ನೂರ ಐವತ್ತು ರೂಪಾಯಿ ಮಾಡಿದ್ದೀನಿ.
ಮುನ್ನೂರೈವತ್ತು ರೂಪಾಯಿ. ನಮ್ಮ ಡ್ರೈವರ್ಗಳು ಬದುಕೋ
ಏನು ಮಾಡೋಕ್ಕಾಗಲ್ಲ. ಯಾರ್ಯಾರು ಏನೇನು ಮಾಡ್ಬೇಕು ಅದನ್ನೇ ಮಾಡಬೇಕು. ಎಲ್ಲರೂ ಆಡೋ ಮಕ್ಕಳೆಲ್ಲ ಗಾಡಿ ಹಾಕೋಬಿಟ್ಟು ಮೂರ್ ಸಾವಿರ ಮಾಡ್ಬೋದು, ನಾಲ್ಕು ಸಾವಿರ ಮಾಡ್ಬೋದು ಅಂದ್ಬಿಟ್ಟು ಎಲ್ಲರೂ ಆಟ ಹಾಕೋಬಿಟ್ರು. ಇವಾಗ ಆಟ ಇಲ್ದ್ರೆ ಇನ್ನೊಂದು ತಿಂಗಳು ಅಷ್ಟೇ, ಎಲ್ಲ ಅವ್ರವ್ರ ಪಾಡಿಗೆ ಗಂಟು ಮುಟ್ಟೆ ಕಟ್ಕೊಂಡು ಎಲ್ಲ ಬೀದಿಗೆ ಬಂದ್ಬಿಡ್ತಾರೆ.
ಈಗ ನಾಲ್ಕು ಲಕ್ಷ ರೂಪಾಯಿ, ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಮ್ಮ ಆಟೋ ಬೆಲೆ. ಇಪ್ಪತ್ತು ಸಾವಿರ ರೂಪಾಯಿ ಬೈಕಲ್ಲಿ ಬಂದು ಅವ್ನು ದುಡ್ಕೊಂಡೈತಾನೆ, ಸರಿನಾ? ಇವತ್ತು ಅವ್ರಿಗೆ ಬೆಲೆ ಜಾಸ್ತಿ ಇದೆಯಾ, ನಿಮ್ಗಿದ್ಯಾ?
ಅವ್ರಿಗೆ ಬೆಲೆ ಜಾಸ್ತಿ.
ಅವ್ರಿಗೆ ಬೆಲೆ ಜಾಸ್ತಿ, ಅವರೇ ದುಡ್ಡು. ಒಂದು ತಿಂಗಳು ಲೇವಾಗೆ ಮೂರ್ ಸಾವಿರ ದುಡಿಕೆ ಒಂದಿಲ್ಲ. ಒಂದ್ ತಿಂಗಳು ಬಡ ನಾಲ್ಕು ತಿಂಗಳಾಯ್ತು ಬಾಡಿಗೆ ಕಟ್ಟಿ. ಸೀಜಿಂಗ್ ಅವ್ರು ಬಂದವ್ರಿಗೆಲ್ಲ ಹೇಳ್ಬಿಟ್ಟು ನೈಟ್ ಹೊತ್ತು ಹೊಟ್ಕೊಡೋದು.
ಇವಾಗ ಕಷ್ಟ ಅಂತ ಎಲ್ರಿಗೂ, ಈಗ ಕಷ್ಟ ಅಂತಂದ್ರೆ ಎಲ್ರಿಗೂ ಕಷ್ಟ ಐತೆ, ಸರಿ ತಾನೆ?
ಹೌದು ಹೌದು.
ಅವನಿಗೂ ಇರ್ತದೆ, ನಮಗೂ ಇರುತ್ತೆ. ಆದ್ರೆ ಅದಕ್ಕೆ ಬಾಡಿಗೆ ಹೊಡೆಯೋ ರೀತಿ ನೀತಿ ಐತೆ. ಈಗ ಅವ್ರು ಮಾಡ್ತಾರ, ಸರಿನಾ ನಿಮ್ಗೆ?
ಅಯ್ಯೋ, ಅವ್ರೆ ಇವಾಗ ಏನು ಕೇಳಕ್ಕಾಗಲ್ಲ. ಅವ್ರನ್ನ ಕೇಳಿದ್ರೆ ಪೊಲೀಸರು ಫೋನ್ ಮಾಡ್ತಾರೆ.